ಬೆಳಂಬೆಳಗ್ಗೆ ಕಲಬುರಗಿಯಲ್ಲಿ ಗುಂಡಿನ ಸದ್ದು. ಕೊಲೆಯ ಆರೋಪಿ ಬಲಗಾಲಿಗೆ ಗುಂಡು ಹಾರಿಸಿ ಬಂಧಿಸಿದ ಪೊಲೀಸರು. ಆಳಂದ ತಾಲೂಕಿನ ಮಾಡಿಹಾಳ ಗ್ರಾಮದ ಬಳಿ ಫೈರ್. ಆರೋಪಿ ಲಕ್ಷ್ಮಣ್ ಪೂಜಾರಿ ಹಿತ್ತಲ ಸೀರೂರು ಕಾಲಿಗೆ ಗುಂಡು ಹಾರಿಸಿದ ಪಿಎಸ್ಐ ಇಂದುಮತಿ. ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ವಿಶ್ವನಾಥ್ ಜಮಾದಾರ ಕೊಲೆ ಪ್ರಕರಣದ ಆರೋಪಿಯಾಗಿರುವ ಲಕ್ಷ್ಮಣ ಪೂಜಾರಿ ಹಿತ್ತಲ ಸಿರೂರ ಕೆಲ ದಿನಗಳ ಹಿಂದೆ ವಿಶ್ವನಾಥ ಜಮಾದಾರ್ಗೆ ಗುಂಡು ಹಾರಿಸಿ ಕೊಲೆಗೈದಿದ್ದ ಆರೋಪಿ ಲಕ್ಷ್ಮಣ್ ಇಂದು ಬೆಳಗಿನ ಜಾವ ಬಂಧಿಸಲು ಹೋಗಿದ್ದ ಪೊಲೀಸರಿಂದ firing. Mallikarjun Sangolagi, N K S T V four news, Kalaburagi.
Light light ಅಂತ ಪೂರ
ಕಲಬುರಗಿ ಜಿಲ್ಲೆಯ ಆಳಂದ ಪೊಲೀಸ್ ಆಳಂದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಇದೇ ತಿಂಗಳ ಹದಿಮೂರನೇ thirteenth September twenty near Shakhapur village ಕಡೆ ಮೇನ್ ರೋಡ್ ಮೇಲೆ ಒಬ್ಬ ವಿಶ್ವನಾಥ್ ತಂದೆ ಕಲ್ಯಾಣಿ ಜಮಾದಾರ್ ಅನ್ನೋನು ಮೋಟಾರ್ ಸೈಕಲ್ ಮೇಲೆ ಹೋಗ್ತಿದ್ದಾಗ ಫೈರ್ ಆರ್ಮಿಂದ ಫೈರ್ ಮಾಡಿ ಕೊಲೆ ಮಾಡಿರುವ ತ್ರೀ not two case Aland police ಠಾಣೆಯಲ್ಲಿ ದಾಖಲಾಗಿದೆ.
ಲೈಟ್ ಅಂತದು light ಅಂತ ನಿಮ್ದು ಲೈಟ್ ಅಂತದು ಬನು camera ಹೇಳ್ತಾರೆ ನೋಡಿ ಪೂರಾ ಲೋಗೋ.
ಆಮೇಲೆ ಇದೇ ತನಿಖೆಯನ್ನು C P I Aland
Anil sir logo ಒಳಗೆ ಮಾಡ್ರಿ.
incharge C I Aland ಆಗಿರುವಂಥ ಪ್ರಕಾಶ್ ಯಾದನೂರ್ ಅವರು ತನಿಖೆಯನ್ನು ಕೈಗೊಂಡಿದ್ದಾರೆ. ಈ ತನಿಖೆಯಲ್ಲಿ ಈ ಕೊಲೆಯನ್ನು ಯಾರು ಮಾಡಿದರು ಅನ್ನೋ ವಿಚಾರನ ತನಿಖೆಯನ್ನು ಕೈಗೊಂಡು ಸಾಕಷ್ಟು ಎವಿಡೆನ್ಸಸ್ ಮೇಲೆ ಅವರು ಫೈನಲೈಸ್ ಮಾಡಿದ್ದು.
ಬಸ್.
ಇದರಲ್ಲಿ ಲಕ್ಷ್ಮಣ್ ಪೂಜಾರಿ ಅನ್ನೋರು, ಲಕ್ಷ್ಮಣ್ ಅಲಿಯಾಸ್ ಲಕ್ಕಪ್ಪ ಪೂಜಾರಿ, ಲಕ್ಷ್ಮಣ್ ತಂದೆ ಲಕ್ಕಪ್ಪ ಪೂಜಾರಿ ಅನ್ನೋರು ಇದರಲ್ಲಿ ಆರೋಪಿ ಅಂತ ಗೊತ್ತಾಗಿದ ಮೇಲೆ ಅವರು ಅವ್ರಿಗೋಸ್ಕರ ನಾವು ಒಂದು ತಂಡಗಳನ್ನು ರಚನೆ ಮಾಡಿದ್ದೀವಿ.
ಬನು ಲೈಟ್ ಅಂತ
ಇದರಲ್ಲಿ ಸಿ ಪಿ I Aland ಅವರು ತಂಡದಿಂದ C P I P S I Afzalpur ಮತ್ತು ಪಿ ಎಸ್ I Nimbarga ಮತ್ತು ಕೆಲವು ಸ್ಟಾಫ್ ಒಂದು ತಂಡದಾಗಿ ಅವ್ರಿಗೋಸ್ಕರ ಶೋಧನೆ ಮಾಡ್ತೀವಿ.
ಫ್ರೇಮ್ ನೋಡು ಇದು. ಏ ಯಪ್ಪಪ್ಪ. ಲೈಟ್ ನೋಡಿ ಫ್ರೇಮ್ದಾಗ.
ಮಿಡ್ ನೈಟ್ ಅಥವಾ ನಮ್ಮ ನೈಟ್ ಮಾಹಿತಿ ಜಾಗಕ್ಕೆ ಇದ್ದ ಇದ್ದಾರೋ ಅಂತ ಮಾಹಿತಿ ಮೇಲೆ ಖಂಡಿತ ಹೋಗ್ತಾರೆ.